ಓ, ಬಂದ್ರಾ? ಬನ್ನಿ, ಚೆನ್ನಾಗಿದ್ದೀರಾ? ಸರಿ ಆಯ್ತು. ನಮ್ಮ ಮನೆಗೆ ಇವತ್ತು ನನ್ನ ಫ್ರೆಂಡ್ಸ್ ಕರಿಯಕ್ ಬಂದಾರೆ. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ನೋಡೋಣ ಬರ್ರಿ ಎಲ್ಲಿ ಕರಿಯಕ್ ಬಂದಾರೆ ಅಂತ. ಲೇ ಮಂಜ, ಲೇ ಮಂಜ, ಲೇ ಬಾರಲೇ ಹೊರಕ್ಕೆ.
ಅಯ್ಯೋ, ಅವ್ನ್ ಬರೋದಿಲ್ಲ ಕಣಪ್ಪ. ಯಾವಾಗ ನೋಡಿದ್ರು ಮನೆಗೆ ಇರ್ತಾನೆ ಆ ರಜ್ಜಿ, ಆ ರಜ್ಜುನ್ ಜೊತೆಗೆ. ಆ ರಜ್ಜಿ ಬೈತದ ಕಣಲೇ ಪಾಪ ಅವನ್ನ ಎಲ್ಲನ ಹೊರಗೆ ಬಂದ್ರೆ. ಅದಕ್ಕೆ ಪಾಪ ಅವ್ನ ಮನೆ ಬಿಟ್ಟು ಹೊರಕ್ಕೆ ಬರೋದಿಲ್ಲ. ನಮ್ಮ ಜೊತೆಗೆ ಆಡೋಣ ಬಾ ಇಲ್ಲೇ ಮನೆ ಮುಂದೆ ಅಂದಾಗ ಬರ್ತಾನೆ ಅಷ್ಟೇ. ದೂರ ಎಲ್ಲಿ ಬರೋದೇ ಇಲ್ಲ ಕಣ.
ಹೇ ಸುಮ್ಕಿರ ನೀನು, ಬರ್ತಾನ ಅವನೇನು ಹಂಗೆ ಮಾಡಲ್ಲ. ಏ ಮಂಜ, ಬಾರಲೇ ಹೊರಕ್ಕೆ, ಏಡದ್ ಮಾಡ್ತೀಯ? ಓ ಏನ್ರಪ್ಪ, ಎಲ್ಲರೂ ಬಂದ್ಬಿಟ್ಟಿದೀರಾ? ಏನ್ ಸಮಾಚಾರ? ಯಾವತ್ತು ಬರ್ದೇ ಇರೋರು ಮನೆ ಕಡೆ ಬಂದ್ಬಿಟ್ಟಿದೀರಾ? ಹ್ಞೂ, ಕಾಳ್ಮಂಡೆ ಮಗ ಕಣಪ್ಪ ನೀನಂತೂ. ನೀನು ಬಾರಿ ಇದೀರ ನೀನು. ಒಂದಿನ ಕಣ ಬಂದಿದೀಯ ನಮ್ಮ ಮನೆ ಮುಂದಕ್ಕೆ ಕರಿಯಕ. ಓ, ಗ್ರೌಂಡ್ ಬರೋದು, ಆಟ ಆಡೋದು, ಹಂಗೆ ಬರೋದು. ನಾವೇನೋ ನಮ್ಮ ಫ್ರೆಂಡು ಅಂತ ಮಂಜಿನ ಕರಿಯಕ್ಕಂತ ಬಂದಿದ್ದೀವಿ. ನೀನು ಏನ್ರಪ್ಪ ಯಾಕೆ ಬಂದಿರ ಮನೆ ಮುಂದಕ್ಕಂತ ಕೇಳ್ತಿದೀಯ? ಸರಿ ಬಿಡ, ಆಯ್ತು ಹೋಗ್ತೀಯ, ಹಂಗೆ ಕಂತೀಯ? ಅಲೇ ಹಂಗೆ ಹೇಳಲ್ಲ ಕಣ್ರ, ನಾನು ಬರ್ಬೇಡ ಅಂತ ಹೇಳಿದ್ನ? ನಿನ್ನಲೆ ನಾನೇ ಒಂದ್ ಮಾತಾಡಿದ್, ನೀನೇ ಒಂದ್ ಮಾತಾಡ್ತೀಯಲ್ಲ ಚೋಟಾಟನು. ಯಾಕೆ ಹಂಗ್ ಮಾತಾಡ್ತೀಯ ಮಾರಾಯ? ಏನು ಬಂದ್ರು ಅಂತ ಕೇಳೋದು ತಪ್ಪೇನ್ರಪ್ಪ? ಏನಿನ್ನ
ಲೇ, ನಿಮ್ಮ ಜಗಳ ಸ್ಟಾರ್ಟ್ ಮಾಡಿಬಿಡ್ರಿ ಕಣ್ರಲ್ಲೇ, ನನ್ಗೆ ಕೇಳೋಕ್ಕಾಗಲ್ಲ. ನೀವಿಬ್ಬರೇ ಇರ್ತೀರಲ್ಲ, ಅವಾಗ ಎಷ್ಟಾರ ಜಗಳ ಮಾಡ್ಕೊಳ್ರಿ, ಎಷ್ಟನ ಹೊಡೆದಾಡ್ರಪ್ಪ. ನಾವಿದ್ದಾಗ ಏನೋ ಮಾತಾಡಕ್ ಹೋಗ್ಬಿಡ್ರಿ ಕಣ್ರ. ನಿಮ್ಮ ಮಾತುಗಳು ಕೇಳೋಕ್ಕಾಗಲ್ಲ ನಮಗೆ. ಕೇಳಿ ಕೇಳಿ ಅಲೆ ಒಂದು ಕಿವಿ ತೂತ್ ಬಿದ್ದೋಗ್ಬಿಡತ್ತೆ.
ಇನ್ನೊಂದು ಕಿವಿ ತೂತ್ ಮಾಡ್ಕೊಳ್ಳಲೆ, ಮಾತು ಕೇಳಿ. ಅದೇನೋ ಮಷಿನ್ ಬಂತವಲ್ಲ, ಅವನು ಕೊಡ್ತಾರೆ ನಿನಗೆ. ಆರಾಮಾಗಿ ಸಾಂಗ್ ಕೇಳ್ಬೋದು ನೀನು ಹಚ್ಕೊಂಡು.
ಏ ಮಂಗೆ, ಸುಮ್ಮನೆ ನಿಂತ್ಕ.
ಆಯ್ತು ಬಿಡ್ರಪ್ಪ, ನಾವು ಜಗಳ ಮಾಡಲ್ಲ. ನಾವೇನ್ ಸುಮ್ ಸುಮ್ನೆ ಜಗಳ ಮಾಡಿದೀವ ನಾವು ಮಾತಾಡ್ತೀರಲ್ಲ. ನಾವು ಜಗಳನ ಮಾಡಲ್ಲ ಕಣ್ರಲ್ಲಿ, ನಾವು ಮಾತಾಡೋದೇ ಹಂಗೆ. ನೀವೇನ ತಿಳ್ಕೊಂತೀರ ಬಿಡ್ರ ನಿನ್ನ ತೆಗೆ. ಬಿಟ್ಟಾಕ್ರಪ್ಪ ಹೋಗ್ಲಿ. ಈಗ ಎಲ್ಲಿಗೂ ಹೊರಡಕ್ ಬಂದಿದ್ದೀರ ಹೇಳ್ರಿ. ಏನಕ್ಕೆ ಬಂದಿರೋದು ಮನೆ ಹತ್ರಕ್ಕೆ? ಏ ಮಂಜ, ಅದೇನ್ ಗೊತ್ತಾ, ಮೊನ್ನೆ ಮಳೆ ಫುಲ್ ಬಂದಿತ್ತಲ್ಲ, ಅದಕ್ಕೆ ನೀರು ಹೊಲ್ದಾಗೆಲ್ಲ ತುಂಬಿ ಹರಿತದವಂತ ಕಂಡ್ರಲ್ಲಿ. ಅದಕ್ಕೆ ಹೋಗೋಣಂತ ಎಲ್ಲ ಮಾತಾಡಿದ್ವಿ ನಾವು. ಅದಕ್ಕೆ ಮಂಜಿನೊಬ್ಬನ್ನ ಯಾಕೆ ಬಿಟ್ಟೋಗೋದು, ಕರ್ಕೊಂಡು ಹೋಗೊಂಡ್ ಬರಲೆ ಅಂತ ಅಂದ್ವಾ. ಅದಕ್ಕೆ ಬಂದೀವಿ ನೋಡಪ್ಪ ಕರಿಯಕ್ಕೆ.
ಹ್ಞೂ ಕಣ ಮಂಜ, ಅದಕ್ಕೆ ಕರಿಯಕ್ಕೆ ಬಂದ್ವಿ. ಅವರೆಲ್ಲ ಅಲ್ಲಿ ನಿಂತ್ಕೊಂಡಿದ್ದಾರೆ ಹುಡುಗರು. ಎಲ್ಲರೂ ಹೋಗಿದ್ರಾತು, ಮಂಜನ್ ಕರ್ಕೊಂಬರ್ತೀವಿ, ನಿಂತ್ಕೊಳ್ರಿ ಇಲ್ಲಿ ಅಂತ ಹೇಳಿ ಬಂದಿದ್ದೀವಿ. ಅವರಲ್ಲೇ ನಿಂತ್ಕೊಂಡಿದ್ದಾರೆ. ಬೇಗ ಬಾ, ಹೋಗೋಣ ನಾವು ಎಲ್ಲರ ಜೊತೆಗೆ.
ಲೇ, ನೀರಿನ ತಕ ಇಲ್ಲ ಕಣಪ್ಪ, ನಮ್ಮ ಅಜ್ಜಿ ಬೈತಾಳೆ. ನಾನೇನೋ ನೀರಿನ ತಕ ಹೋಗಿದ್ದೀನಿ ಅಂದ್ರೆ ಮುಗೀತು ಕತೆ. ಬೇಡಪ್ಪ ಬೇಡ. ಮತ್ತು ನಮ್ಮ ಅಜ್ಜಿ ಏನಾದ್ರು ಸ್ವಲ್ಪ ಗೊತ್ತಾಗೈತೆ ನಾನು ನೀರು ನೋಡಕ್ ಹೋಗಿದ್ದೀನಿ ಅಂತಂದ್ರೆ ನಮ್ಮ ಅಪ್ಪಗೆ ನಮ್ಮ ಅಮ್ಮಗೆಲ್ಲ ಹೇಳಿ ಮನೆಗೆಲ್ಲ ಒಡಿಸ್ಬಿಡ್ತಾಳೆ ಕಣಲೇ. ಬೇಡಪ್ಪ ಬೇಡ. ನಮ್ಮ ಅಜ್ಜ ಇವಾಗ ಹೇಳ್ತೀನಿ, ನಮ್ಮ ಅಜ್ಜನ ಜೊತೆಗೆ ಹೋಗಿ ಬರ್ತೀನಿ ಹೊಲ್ದಾಗೆ. ನೀರು ನಿಂತ್ಕೊಂಡ್ರೆ ಅಲ್ಲೇ ನೋಡ್ಕೊಂಡ್ ಬರ್ತೀನಿ. ನೀವು ಹೋಗ್ರಲೇ, ನಾನ್ ಬರಲ್ಲ ಕಣ್ರ, ಸಾರಿ ಕಣ್ರ. ನಮ್ಮ ಅಪ್ಪಗೆ ಏನಾದ್ರು ಗೊತ್ತಾತಂದ್ರೆ ನೀರ್ ನೋಡಕ್ ಹೋಗಿದ್ದಾನೆ ಅಂತ ಹೇಳ್ಬಿಡ್ತು ಅಂದ್ರೆ ನಮ್ಮ ಅಜ್ಜಿ ಮುಗಿದ್ವಿ ಮತ್ತೆ. ಬೇಡ ಕಣ್ರ, ಪ್ಲೀಸ್, ಬೇಜಾರಾಗ್ಬೇಡ್ರ ಕಣ್ರ. ಇನ್ನೊಂದ್ಸರಿ ಎಲ್ಲಿಗ ಬರ್ತೀನಿ ಅಂತೆ.
ಲೇ, ನಾನು ಆವಾಗಲೇ ಹೇಳಲಿಲ್ಲ ಚೋಟೆ ನಾನು ಅಲ್ಲೇ ಈ ಮಂಜಂದ ಅಷ್ಟೇ ಹಣೆ ಬರ, ಈ ನನ್ನ ಮಗ ಎಲ್ಲಿಗೂ ಬರಲ್ಲ, ಹೆಂಗ್ಸು ಸೇರ್ಕೊಂಡಂಗೆ ಸೇರ್ಕೊಂತಾನೆ ಮನೆಗೆ ಅಂತ ಹೇಳಿದ್ರೆ ಕೇಳಲ್ಲಪ್ಪ ನೀವು. ಮತ್ತೆ ಕರಿಯಂಬ ಅಂತ ಬಂದ್ರಿ. ಈಗ ನೋಡು, ನಾನು ಹೇಳ್ದಂಗೆ ಮಾಡ್ದವನು.
ಲೇ, ಹಂಗೇನಿಲ್ಲ ಕಣ, ನಾನು ಬರ್ತಿದ್ದೆ. ನಮ್ಮ ಅಜ್ಜಿ ಗೊತ್ತಾತಂದ್ರೆ ಮುಗೀತು ಅಷ್ಟೇ. ನಾನ್ ಕಂಡ್ರಲೇ ಒಡ್ಸ್ಕೊಳ, ಪ್ಲೀಸ್ ಅರ್ಥ ಮಾಡ್ಕೊಳ್ರಲೇ. ಅಲ್ಲಲೇ ಮಂಜ, ಅವ್ರು ಹೇಳ್ದಂಗೆ ಮಾಡ್ತೀಯಲ್ಲೇ. ಅವನು ಅಲ್ಲೇ ಅಂದ, ಬೇಡ ಕಣ ಮಂಜನ್ ಕರೆಯಕ್ ಹೋಗೋದು ಅಂತ ಅಂದ. ಏ ಇರ್ಲಿ ಬಾರ, ಅದಕ್ಕೆ ಏನು ಆಗಲ್ಲ, ಕರ್ಕೊಂಬರೋಣ ಬರ್ತಾನೆ ಅಂತ ಹೇಳಿ ಕರ್ಕೊಂಬಂದಪ್ಪ. ಏ, ನಾನು ಹೇಳಿದಕ್ಕೂ ಸಾರ್ಥಕಿಲ್ದಂಗೆ ಆತಲ್ಲೇ. ಥೂ, ನೀನು ಒಬ್ಬನ ಫ್ರೆಂಡ್ ಏನಲೇ, ಜೊತೆಗೆ ಬರಲೇ ಅಂದ್ರೆ ಎಲ್ಲರೂ ಹೋಗ್ತಿದೀವಿ, ಬರೋ ಬಿಟ್ಟು ನೀನು ಮಂಗ. ಹೋಗ ಹೋಗು, ಇನ್ಯಾವತ್ತೂ ಕರೆಯಕ್ ಬರಲ್ಲ ಕಣ, ಮಂತಕ್ಕೆ ಬರೋದಿಲ್ಲ ನಾವು. ಹೋಗು, ಅದೇನ್ ಮಾಡ್ಕೊಂತೀಯ ಮಾಡ್ಕೆ. ಲೇ ಪ್ಲೀಸ್ ಕಣ್ರಲೇ, ಬೇಜಾರ್ ಆಗ್ಬೇಡ. ಬರ್ತೀನಿ ಕಣ್ರ ಯಾವಾಗನ. ಈಗ ನಮ್ಮ ಅಜ್ಜಿ ನೋಡಿದ್ರೆ ಮುಗೀತ್ ಕತೆ. ಬೇಡ ಕಣ್ರಲೇ, ಇನ್ನೊಂದ್ಸರಿ ಹೋಗೋಣ. ಏ ಮಂಜ, ಒಂದ್ ಕೆಲಸ ಮಾಡು, ನಿಮ್ಮ ಅಜ್ಜಿ ಒಳಗೆ ಐತಾ, ಸುಮ್ಮನೆ ನಮ್ಮ ಜೊತೆ ನೀನು ಬಂದ್ಬಿಡು, ನಿಮ್ಮ ಅಜ್ಜಿ ಗೊತ್ತಾಗಲ್ಲ. ಅಲ್ಲಿ ಹೊರಗೆ ಆಡ್ಕೊಂತಿರ್ತಾನೆ ಹುಡುಗರ ಜೊತೆ ಮಂಜ ನನ್ ಮೊಮ್ಮಗ ಅನ್ಕೊಂಡು ಅಜ್ಜಿ ಸುಮ್ಕಿರ್ತದ. ನೀನು ನಮ್ಮ ಜೊತೆ ಬಂದ್ಬಿಡು, ಸುಮ್ಮನೆ ನೋಡ್ಕೊಂಡು ಗಾಡ ಬಂದ್ಬಿಡನ್ರಿ ಎಲ್ಲರೂ. ಹಂಗ್ ಮಾಡಲೆ ಸುಮ್ಮನೆ. ಲೇ ಇಲ್ಲ ಕಣಲೇ, ಮತ್ ಗೊತ್ತಾತಂದ್ರೆ ಅಜ್ಜಿಗೆ ಮುಗೀತು, ಬೇಡಪ್ಪ ಬೇಡ. ಹೋಗಮ್ಮಂಗ, ನಿನ್ನ ನಾನಾಗಿದ್ರೆ ನಡೀರಲೇ, ಬರ್ತೀನಿ ಅಂತಿದ್ದ ಕಣ. ನೀನ್ ನೋಡಿದ್ರೆ ಆ ಅಜ್ಜಿಗೆ ಹೆದ್ರಿಕೊಂಡು ಬಡ ನಿನ್ನ ಮಂಗ, ಹೋಗು. ಲೇ ಪ್ಲೀಸ್ ಕಣ್ರಲೇ, ಬೇಜಾರು ಆಗ್ಬೇಡ್ರಲೇ, ಇನ್ನೊಂದ್ಸರಿ ಬರ್ತೀನಿ. ಓಯ್ ನಡೀರಲೇ, ನಾವು ನೋಡಕ್ ಹೋಗ್ ನಡ್ರ. ಸುಮ್ಮನೆ ಅಲ್ಲಿ ಹೋಗಿ ನೀರಾಗೆಲ್ಲ ಆಟ ಆಡ್ಕೊಂಡು ಬರನ್ರಿ. ಈ ನನ್ನ ಮಗನ ನಂಬಿಕೆ ಬಂದಿದ್ದಕ್ಕೆ ನನಗೆ ಸರಿಯಾಗಿ ಮಂಗಳಾರತಿ ಮಾಡ್ದ. ನಡೀರಿ, ಏನ್ ಮಾಡಕ್ಕಾಗ್ತೈತೆ?
ನಾನು ಅಲ್ಲಿ ಹೇಳಲೇನೋ ಚೋಟೆ ನಾನು, ನನ್ನ ಮಾತು ಕೇಳಲ್ಲ ಅಂತ ಹೇಳಿದ್ರು ನೀನು ಕೇಳಲ್ಲಪ್ಪ. ಬಾ, ಏನು ಮಾಡೋಕ್ಕಾಗಲ್ಲ, ಹೋಗೋಣ ಬಾ.
ಲೇ ಮಂಜ, ನೋಡಲೇ, ಲಾಸ್ಟ್ ಸರಿ ಕರಿತಿದ್ದೀನಿ, ನಾನು ಕರಿತಿದ್ದೀನಿ, ಬಾರಲೇ ಪ್ಲೀಸ್. ಲೇ ನಡಿಯ ಮಂಗ, ನೀನ್ ಕರೆದ್ರು ಅಷ್ಟೇ, ನಿಮ್ಮಪ್ಪ ಬಂದು ಕರೆದ್ರು ಅಷ್ಟೇ, ಅವ್ನು ಬರಲ್ಲ. ಹೆಂಗ್ಸ್ನಂತ ಮನೆಗೆ ಸೇರ್ಕೊಂತಾನೆ.
ನಡಿಯ ನಡಿ. ಓಯ್ ನಿಂತ್ಕೊಡ್ರಲೆ. ಓಯ್ ಯಾವನ ಹೆಂಗ್ಸು ನಡಿಯ ಮಂಗ, ನಾನು ಡಾನ್ ಕಣವೇ, ಪಕ್ಕ ಮಾಸು. ನಾನೇನ ಮನೆಗೆ ಅಜ್ಜಿ ಹೆದ್ರಿಕೊಂಡಿದ್ದೀನಿ ಅಷ್ಟೇ, ಇಲ್ಲ ಅಂದ್ರೆ ಗೊತ್ತಲ್ಲ. ನಡಿ, ಆ ಅಜ್ಜಿ ಏನ್ ಮಾಡ್ತೈತೆ ನಮ್ಮ ಅಪ್ಪಗೆ ಹೇಳ್ತೀನಿ, ಅದೇನ್ ಮಾಡ್ತೈತೆ ಕೇಳ್ತೀನಿ ಬಂದಾಗ. ಅದೇನ್ ಮಾಡ್ತಾರ ಮಾಡ್ಲಿ. ನಡಿ, ಆಗಿದ್ದಾಗ್ಲಿ ಹೋಗೋಣ. ಈ ಹೆಂಗ್ಸಂತೀಯ ಹೆಂಗ್ಸಲೇ, ಹುಷಾರ್ ಮಗನೇ. ನಾನು ಹೇಳಲ್ಲೇನ್ರಲೇ ಮಂಜ ಪಕ್ಕ ಬರ್ತಾನೆ ಅಂತ? ನನ್ನ ಮಾತು ಎಲ್ಲಿ ಕೇಳಿದ್ರಿ ನೀವು?
ಏ ಸಾರಿ ಕಣ ಮಂಜ, ಹಂಗ ಅನ್ಬಾರ್ದಾಗಿತ್ತು, ನಾವೇನು ಸಿಟ್ನಾಗ ಅಂದ್ಬಿಟ್ವಿ.
ಅಯ್ಯೋ ಹೌದಾ, ಇರ್ಲಿ ನಡ್ರಪ್ಪ, ಏನಾಗಲ್ಲ, ನೋಡ್ಕೊಂಬರ ನಡ್ರಿ, ಏನಾಕತ್ತಾಗ್ಲಿ. ಹ್ಞೂ ಬಾರ ಮಂಜ, ಹೋಗಂ ಬಾರ, ಆಗಿದ್ದಾಗ್ಲಿ. ಬೇಗ ಬೇಗ ನಡ್ರಲೇ, ನಮ್ಮ ಅಜ್ಜಿ ಯಾರ ಮಾತಾಡ್ತಾರೆ ಅಂತ ಹೊರಗಿರಕ್ ಬಂದಳು. ಅಬ್ಬಬ್ಬ, ಏನಪ್ಪ ಪಿಂಕ್ಯ, ಕರಿಯಕ್ ಬಂದಳಲ್ಲ, ನನಗೆ ಒಂದ್ ಮಾತು ಹೇಳೋದಲ್ಲ, ನಾವು ನೀರ್ ನೋಡಕ್ ಹೋಗ್ತೀವಂತ. ಬಾರಿ ಬಿಡ ನೀನು, ಸ್ವೆಟರ್ ಹಾಕೊಂಡು ಟೋಪಿ ಹಾಕೊಂಡು ಬಾರಿ ಜಬರ್ದಸ್ತ್ ಬಂದಿದ್ಯಪ್ಪ ಅಲ್ಲ.
ಏ ಏನ್ ಮಾಡ್ತೀವಿ ಮಂಜ, ಇವನ್ ಚೋಟಡನ ಅವ್ರು ಬಂದಿದ್ರಲ್ಲ ಕರಿಯಕ್ಕೆ, ಅವ್ರು ಹೋಗ್ತೀವಿ ಅಂದ್ರೆ ಅದಕ್ಕೆ ನಾನು ಈ ಹುಡ್ರ ಜೊತೆಗೆ ಇಲ್ಲೇ ನಿಂತ್ಕೊಂಡಪ್ಪ, ಮತ್ತಿನ್ನೇನ್ ಬರೋದು, ಹೆಂಗಿದ್ರು ಬರ್ತಾನೆ ಮಂಜ ಅಂತ.
ಅಲ್ಲ ಪಿಂಕ್ಯ, ಅದು ಸರಿ, ಟೋಪಿ ಹಾಕಿ ಬಂದಿದೆಯಲ್ಲ ಯಾಕೋ?
ಲೇ ಅದ ನಮ್ಮ ಅಮ್ಮಂಗೆ ಕೇಳ್ನ, ಅಮ್ಮ ಅಲ್ಲಿ ಹುಡುಗರೆಲ್ಲ ಹೋಗ್ತಾರೆ, ಹೊಲ್ದಾಗೆ ನೀರು ಹರಿತಿದಾವೆ, ನೋಡ್ಕೊಂಬರ್ತನಮ್ಮ ಅಂತ ಕೇಳ್ನ. ಹ್ಞೂ ಸರಿ ಆಯ್ತು ಹೋಗಪ್ಪ, ಮತ್ತಲ್ಲಿ ಶೀತ ಆಕತೆ, ಚಳಿ ಇದ್ದಿತ್ತು, ಟೋಪಿ ಹಾಕೊಂಡು ಹೋಗ್ ತಲೆಗೆ ಅಂತೇಳಿ ಹಾಕಿ ಕಳಿಸ್ಕಣ. ನಾನು ಟೋಪಿ ಬೇಡ ಕಣಮ್ಮ, ಅಲ್ಲಿ ಏನು ಆಗಲ್ಲ ಅಂದೆ. ಅದಕ್ಕೆ ಟೋಪಿ ಹಾಕೊಂಡಿದ್ರೆ ನೀನು ಹೋಗ್ಲೇ ಬೇಡ, ಇಲ್ಲೇ ಇರು ಮನೆಗೆ ಅಂತ ಬೈತಾ, ಮತ್ತೆ ಏನು ಮಾಡೋಣ ಅಂತೇಳಿ ಹಾಕ್ಕೊಂಬಂದೆ ಕಂಡ್ರ ಸುಮ್ಮನೆ.
ಓ ಬಾರಿ ಬಿಡಪ್ಪ, ನಿಮ್ಮ ಅಮ್ಮ ಕೇಳ್ಕೊಂಬಂದೆ ನೀನು.
ಹ್ಞೂ ಕಣಪ್ಪ, ಮತ್ತೆ ನಮ್ಮ ಅಮ್ಮಂಗೆ ಕೇಳಿಲ್ಲ ಅಂದ್ರೆ ಮತ್ತೆ ಮನೆಗೆ ಹೋದಾಗ ಮುಗೀತು ಕತೆ, ಚುಚ್ಕ ಕಾಸಿ ಕಾಲಿಗೆ ಬರೇ ಇಕ್ತಾಳೆ, ಮುಗೀತು.
ಏ ಬಿಡ್ರಲೆ ಸಾಕು, ನೀರ್ ನೋಡ್ರಲೆ ಹೆಂಗ್ ಹರಿತದವೆ ಪಾಪ. ಇವನು ಸಿದ್ದಪ್ಪಂದು ಹೊಲ ಎಲ್ಲ ಮುಚ್ಕೊಂಡು ಹೋಗೈತೆ ನೀರ್ ತುಂಬಿ. ಹ್ಮ್ ಕಣಲೆ, ಹೋಗ್ಲಿ ಬಿಡು, ಸಿದ್ದಪ್ಪಗೆ ಭಾರಿ ಗರ್ವೈತೆ. ಯಾರನ ಒಬ್ರು ಹೊಲ್ದಾಗ ಅಡ್ಡಾಡಿದ್ರೆ ಏನನ ಕಿತ್ಕೊಂಡ್ರೆ ಮುಗೀತ್ ಕತೆ. ಏನ್ ಹಂಗ ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಕೇಸ್ ಹಾಕ್ಬೇಕು ಅನ್ನೋ ಇದ್ರಾಗ ಮಾತಾಡ್ತಾನ ಕಣಲೆ ಸಿದ್ದಪ್ಪ. ಏನ್ ಬಿಡು, ಹೋದ್ರೆ ಹೋಗ್ಲಿ, ಹುಡುಗರು ಕಿತ್ಕೊಂಡು ಹೋಗ್ತಾರ ಅನ್ನ ಅನ್ನಲ್ಲ, ಯಾವಾಗನ ಹೋಗಿ ಕಿತ್ಕೊಂಬಂದ್ರೆ ನಾವು ಭಾರಿ ಇದು. ಲೇ ಬಿಡ್ರಲೇ, ಸಿದ್ದಪ್ಪನ ಬಗ್ಗೆ ಯಾಕ್ರ ಪಾಪ ಹಂಗ್ ಮಾತಾಡ್ತೀರಾ? ಅವಣ್ಣ ಬಾರಿ ಒಳ್ಳೆ ಅನ್ಕೊಂಡ್ರಲೇ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ.
ಓ ಮಂಜ, ಯಾಕೋ ನಮ್ಮ ದೊಡ್ಡಪ್ಪನ ಬಗ್ಗೆ ನೀನು ಹಂಗೆ ಮಾತಾಡೋದು? ನಾ ಹೇಳ್ತೀನಿ ತಡಿ ನಮ್ಮ ದೊಡ್ಡಪ್ಪಗೆ, ಮಂಜ ಹಿಂಗೆ ಮಾತಾಡ್ತಾನೆ ದೊಡ್ಡಪ್ಪ ನಿಮ್ಮ ಬಗ್ಗೆ ಅಂತ.
ಲೇ ಇವಳು ಯಾಕೆ ಕರ್ಕೊಂಬಂದಿಲ್ಲ ಲೇ? ಇವಳು ಇಲ್ಲೇ ಇದ್ದಾಳಲ್ಲ ಲೇ, ನಾನು ನೋಡ್ಲೇ ಇಲ್ಲ. ತೋ ಏನೇನೋ ಮಾತಾಡ್ಬಿಟ್ಟೆ ಕಣಲೆ ಸಿಟ್ನಾಗೆ.
ಅಯ್ಯೋ, ಏನ್ ಹೇಳ್ತಾಳ ಕಣಲೆ, ಹೋಗಿ ಸಿದ್ದಪ್ಪ ಹೇಳು. ಏ ಸಾನ್ವಿ, ನಾನ್ ಸುಮ್ಮನೆ ಹಂಗ್ ಮಾತಾಡಿದ್ದು. ನಿಮ್ ದೊಡ್ಡಪ್ಪ ಐತಲ್ಲ ಸಿದ್ದಪ್ಪ, ಭಾರಿ ಒಳ್ಳೇದು. ಅವತ್ತು ನಾನು ನಮ್ಮ ಅಜ್ಜ ಹೋಗಿದ್ವಾ ಹೊಲ್ದಕ್ಕೆ, ಅವತ್ತು ಹಣ್ಣು ಕಿತ್ಕೊಂಡ್ ಕೊಟ್ಟು ಗೊತ್ತೇನ್ ಕರೆದು ನಿಮ್ಮ ದೊಡ್ಡಪ್ಪ ಐತಲ್ಲ ಸಿದ್ದಪ್ಪ, ಭಾರಿ ಒಳ್ಳೇದು.
ಅಯ್ಯೋ ನನ್ನ ಮಗನೇ, ದ್ವಾಸೆ ತಿರುವಾಗ್ದಂಗೆ ತಿರುವಾಗ್ಬಿಟ್ಟಾರಲ್ಲೇ ಒಂದು ನಿಮಿಷಕ್ಕೆ.
ಆ ಸುಮ್ಮನೆ ನಿಂತ್ಕೊಳ್ಳ ಮರೆಯ, ಮತ್ತೆ ಹೋಗಿ ಹೇಳಿ ಸಿದ್ದಪ್ಪಗೆ ಅವಳು. ಆಮೇಲೆ ಸಿದ್ದಪ್ಪ ಬಂದು ನಮ್ಮ ಅಪ್ಪನ್ ತಗ ಮಾತಾಡಿ, ನಮ್ಮಪ್ಪ ಬಂದು ಮನೆಗೆಲ್ಲ ಮಾತಾಡಿ ಜೋರಾಗಿ ಹೊಡ್ತಾ ಹೊಡೆದು ನಮ್ಮ ಅಮ್ಮನ್ ತಗೂ ಬೀಳ್ತವೆ, ನಮ್ಮ ಅಪ್ಪನ್ ತಗೂ ಬೀಳ್ತವೆ. ನಮ್ಮ ಅಜ್ಜಿ ಅಂತೂ ಮೊದ್ಲೇ ಕೇಳ್ಬೇಕಾ, ಬಾಯಿ ಬಿಡ್ಕೊಂಡ್ಬಿಡ್ತಾಳೆ. ಸುಮ್ಕಿರಪ್ಪ, ಮತ್ತೆ ಹಿಂಗೆಲ್ಲ ಆಗ್ತತೆ.
ಎಲ್ಲಿಂದ ಎಲ್ಲಿ ಕನೆಕ್ಷನ್ ಗುರುವೇ ನಿಮ್ಮ ಮನೆಗೆ?
<laughs> ಹೆಂಗೆ ನಾವು? ಏ ಬರಲೇ, ಹೋಗನ್ರಿ ನೀರಕ್ಕೆ, ಹೋಗಿ ನೀರಾಗ ಇಳಿದು ಆಟಾಡಂ ಬರ್ರ, ಏನಾಗಂಗೈತೆ. ಏ ಸುಮ್ ನಿಂತ್ಕೊಳ್ಳಲೇ, ಅದ್ರ ಕಪ್ಪೆ ಮತ್ತಿನ್ನೇನ ಇರ್ತ ನೋಡು ಹುಳುಗಳು. ನೀನು ಹೋಗಿ ನಿಂತ್ಕೊಂಡಿಟ್ಟಿಗೆ ಬಂದು ನಿನ್ ಬಳ್ಳಾಣಿ ಹಿಡ್ಕಂತ ನೋಡು, ಸುಮ್ಕಿರು.
ಲೇ ಮಂಜ, ಯಾಕಲ್ಲ ಹಂಗ್ ಮಾತಾಡ್ತೀಯ? ಸುಮ್ಕಿರ ನೀನು, ಅದಕ್ಕೇನು ಆಗಲ್ಲ ಏನಿಲ್ಲ.
ಲೇ ಮಂಜ, ಸುಮ್ಕಿರಲ್ಲ. ಏ ಪಾಪ, ಆ ಹುಡುಗರಿಗೆ ಯಾಕಲ್ಲ ಹಂಗೆ ಎದುರಿಸ್ತೀಯಾ?
ಹ್ಮ್, ಸರಿ ಆಯ್ತು, ಹೋಗ್ರಪ್ಪ, ಆಟಾಡ್ ಹೋಗ್ರಪ್ಪ.
ನಡಿಯಲ್ಲ ಮಂಜ, ಹುಡುಗರಿಗೆ ಏನ್ ಹೇಳ್ತೀಯ? ನಾವು ಹೋಗೋಣ, ನೀರಾಗೆ ಆಟ ಆಡಿ ಬರನ್ರಿ.
ಏ ಹೋಗಲೇ ಮಂಗ, ನಾನ್ ನೋಡಕ್ ಬಂದಿದ್ದೀನಿ, ನೋಡ್ತೀನಿ ಅಷ್ಟೇ, ಆಟ ಆಡಲ್ಲ ಗೀಟ ಆಡಲ್ಲ, ನೀರ್ ಮುಟ್ಟೋದಿಲ್ಲಪ್ಪ. ನನ್ ಮತ್ತೆ ನೀರ ಕೇಳಿದ್ರೆ ಬಟ್ಟೆ ನೆಂದು ಅಂದ್ರೆ ಮನೆಗೆ ಹೋಗ್ತೀನ, ಬೇಡಪ್ಪ ಬೇಡ, ಹೋಗಲೇ, ನಾನ್ ನೋಡ್ತೀನಿ, ಹಂಗೆ ಹೋಗ್ತೀನಿ. ನಾನ್ ಬೇಕಾದ್ರೆ ನೋಡ್ತೀನಿ ನಿಂತ್ಕೊಂಡು ನೀವು ಆಡೋದ್ನ, ನೀವು ಹೋಗಿ ಆಟ ಕೇಳ್ರಪ್ಪ, ನಾನಂತೂ ನೀರೇ ಇಳಿಯಲ್ಲ.
ಲೇ ಇವನೇನ್ರಲೇ ಎಲ್ಲದಕ್ಕೂ ಎದುರು ಪುಕ್ಲ.
ಲೇ ಮಂಜ, ಯಾಕಲ್ಲ ಹೆಂಗ್ ಮಾತಾಡ್ತೀಯ? ಎಲ್ಲದಕ್ಕೂ ಎದ್ರ ಪುಕ್ಲ ಮಾತಾಡ್ದಂಗೆ. ಅಯ್ಯ ಮಂಗ, ನೀರಾಗಿಳಿದ್ರೆ ಅದಕ್ಕೇನಾಕತೆ? ನಿನ್ನ ಚಡ್ಡಿ ಮ್ಯಾಕ್ ಕೇರ್ಸ್ಕೊಂಡು ಇಳಿಯೋಗ, ಅದಕ್ಕೇನಾಕತೆ? ನೀರೇನು ಇದಲ್ಲ, ಮತ್ತೆ ಯಾವಾಗ ಬರ್ತವೇನ ಮಳೆ ಜೋರಾಗಿ, ನೀರು ಹೆಂಗರಿ ಹಿಂಗೆ ಹರಿಯೋದು ಯಾವಾಗ ಹರಿಬೇಕು ಮತ್ತೆ? ಹೋಗ ಹೋಗು, ನಾವಂತೂ ಇಳಿತೀವಪ್ಪ ಅಷ್ಟೇ.
ಲೇ ಬೇಡ ಕಣ್ರಲೇ ನೀರ ಇಳಿಯೋದು. ಮತ್ತೆ ಕೆಸರಾಗಿರ್ತತೆ ಅಲ್ಲಿ ಎಲ್ಲ. ಹೊಲ್ದಾಗೆ ಮಡಿಕೆ ಹೊಡೆದು ಮಳೆ ಬಂದೈತೆ, ಕೆಸರಕ್ಕೆ ನಾನು ಕಾಲು ಸಿಕ್ಕೊಂಡ್ರೆ ಮುಗಿತ್ ಕತೆ. ಬೇಡಪ್ಪ ಬೇಡ. ಟಿವಿಯಾಗೆಲ್ಲ ನ್ಯೂಸ್ ಚಾನಲ್ಗೆಲ್ಲ ಬರ್ತೀವಲ್ಲೇ ನಾವು ಮತ್ತೆ. ಬೇಡಲೇ, ಸುಮ್ಕಿರ್ರಿ, ಯಾಕೆ ಬೇಕು ಮತ್ತೆ ಊರವರೆಲ್ಲ ಬಂದು ಹಿಡ್ಕೊಂಡು ಹೊಡಿತಾರೆ ನೋಡು. ಬ್ಯಾಡ್ರಲೇ, ಸುಮ್ಮನೆ ನೋಡ್ಕೊಂಡು ಹೋಗಣ್ರಿ ಅಷ್ಟೇ.
ಹ್ಞೂ ಹೌದು ಕಣ, ಮೊನ್ನೆ ಟಿವಿಯಾಗೆ ನೋಡ್ತಿದ್ವಿ ನಾವು. ಆ ಹುಡುಗ ಯಾರೋ ಸೈಕಲ್ ತೊಳೆಯಕ್ಕೆ ಹೋಗಿ ಕೆಸರ ಸಿಕ್ಕೊಂಡು ಪಾಪ ಸತ್ತೇ ಹೋಗಿನೇ. ಬ್ಯಾಡ್ರಲೇ, ಬೇಡ ಕಣ್ರಪ್ಪ, ನಾನಂತೂ ಇಳಿಯೋದಿಲ್ಲ, ನೀವೇ ಹೋಗ್ರಿ. ಅಯ್ಯೋ ಚೊಡಡನ, ಇವ್ರೇನಲ್ಲಿ ಹಿಂಗೆ ಎದುರಿಸ್ತಾರೆ ಇವರಿಬ್ರು. ತೋ ಏನು ಮಾಡೋಣಪ್ಪ, ನೀನೇ ಹೇಳಲೆ, ಹೆಂಗೆ ಹೇಳೋಣ ಹಂಗೆ ಮಾಡೋಣ.
ಏ ನನಗೂ ಯಾಕೋ ಬೇಡ ಅನ್ಸುತ್ಕೊಂಡ್ರಲೆ, ಸುಮ್ಮನೆ ನೋಡ್ಕೊಂಡು ಹೋಗೋಣ ನಡೀರಿ. ಯಾಕೆ ಬೇಕು ಮತ್ತೆ ಸುಮ್ಮನೆ ಇಲ್ಲದ ಯಾಕೆ ಮೈ ಮೇಲೆ ಹೇಳ್ಕೊಳೋದು?
ಮುನ್ಕೊಂಡ್ರಲೆ, ನನಗೆ ಯಾಕೋ ಬೇಡ ಅನ್ನಿಸ್ತತೆ, ಸುಮ್ಮನೆ ಹೋಗೋಣ ನಡೀರಪ್ಪ ನೋಡ್ಕೊಂಡು. ಇಳಿಯೋದು ಗಿಳಿಯೋದು ಏನು ಬೇಡ.
ನಾನು ಹೇಳಿಲ್ಲನ್ರಲ್ಲಿ ನೋಡ್ಕೊಂಡು ಹೋಗಂದ್ರಿ ಸುಮ್ಮನೆ ಅಂತ. ಯಾಕಪ್ಪ ಇಲ್ಲದ್ದು ಮಾಡೋದು ಮಂಗೋತರ? ಮತ್ತೆ ಗೊತ್ತಾತಂದ್ರೆ ಮನೆಗೆ ಇರೋರಿಗೆ. ನೀವೆಲ್ಲ ಹೇಳ್ಬಿಟ್ಟು ಬಂದಿರೇನಪ್ಪ ಮನೆಗೆ, ನನ್ನ ಮೇಲೆಲ್ಲ ಇದು ಮಾಡ್ತೀರಲ್ಲ.
ಓ, ಏನ್ರ, ನೀರ್ ನೋಡಕ್ ಹೋಗ್ತೀವಿ ಅಂತ ನಿಮ್ಮ ಮನೆಗೆ ಯಾರು ಹೇಳಿದ್ ಬಂದಿಲ್ಲನ್ರ?
ನಾನು ಹೇಳಿ ಬಂದಿನ ಕಣ ನಿಜವಾಗ್ಲೂ.
ನಾನು ಹೇಳಿಲ್ಲಪ್ಪ, ಹಂಗೆ ಬಂದಿದ್ದೀನಿ.
ಲೇ, ನಮ್ಮ ಅಪ್ಪ ಅಮ್ಮ ಹೊಲಕ್ ಹೋಗಿದ್ರ, ಮನೆಗಿರು ಅಂತ ಹೇಳಿದ್ರು, ನಾನ್ ಬೀಗ ಹಾಕೊಂಡ್ ಬಂದ್ಬಿಟ್ಟೆ ಕಣಲೇ. ಅದೇ ಸರಿಪ್ಪ ಚಡಡನು, ಅವ್ರನ್ನೆಲ್ಲ ಕೇಳ್ತಿದ್ಯಲ್ಲ, ನೀನ್ ಹೇಳ್ ಬಂದೇನಪ್ಪ ಮನೆಗೆ? ಅದ್ನೇಳಪ್ಪ ಫಸ್ಟ್.
ಇಲ್ಲ ಕಣ್ರಲಿ, ಹಂಗೆ ಬಂದ್ಬಿಟ್ಟೆ, ಏನಾಕತೆ ಅಂತ. ನಮ್ಮಮ್ಮ ಹೆಂಗೆ ಮನೆಗಿದ್ದಿಲ್ಲ, ನಮ್ಮಪ್ಪ ಪೇಟೆಗೆ ಹೋಗಿತ್ತ, ನಮ್ಮಮ್ಮ ಕೆಲ್ಸಕ್ಕೆ ಹೋಗಿತ್ತ ಹೊಲ್ದಾಗೆ, ಹಂಗೆ ಹೋಗ್ಬಿಡಣ್ರಿ ಅಂತೇಳಿ ಬಂದೆ ಕಣಲಿ. ನೀವೆಲ್ಲ ಹೊಲ್ಟಿದ್ರಲ್ಲ, ಅದಕ್ಕೆ ಏಟ ತಕತೆ ಎಲ್ಲರ ಜೊತೆ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರಾತಂತ ಬಂದ್ಬಿಟ್ಟೆ ಕಣಲಿ, ನಾನು ಹೇಳಿಲ್ಲ.
ಬಾರಿ ಇದು ಬಿಡಲ್ಲ ನೀನು. ಅವರೆಲ್ಲ ಹೇಳಿ ನೀನೇ ಹೇಳ್ ಬಂದಿಲ್ಲಲ್ಲ.
ಲೇ ಸಾಕು ನಡೀರಲೇ ನೋಡಿದ್ದು ಮನೆ ಕಡೆಗೆ. ನಮ್ಮಮ್ಮ ಬೈತಾಳೆ ಮತ್ತೆ. ಹೇಳ್ ಬಂದೀನಿ ಕಣ್ರಪ್ಪ ನಾನು.
ಹ್ಞೂ ಹೌದ್ ಬರಲೇ, ಹೋಗಂ ಬರ್ರ. ನಮ್ಮ ಅಜ್ಜಿ ಹುಡ್ಕಾಡ್ತಿರ್ತಾಳೇನ ಮತ್ತೆ.
ಲೇ, ಈ ನನ್ನ ಮಗ ಮಂಜ ಯಾವ ನೋಡಿರೋ ಅಜ್ಜಿ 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 ಅಂತ ಬಡ್ಕಂತಿರ್ತಾನಲ್ಲ ಲೇ.
ಅಪ್ಪ, ಮುಚ್ಕೊಂಡಿರಪ್ಪ ನೀನು. ನಮ್ಮ ಅಜ್ಜಿದು ಏನ್ ಗೊತ್ತು ನಿನಗೆ? ಬಾ ನಮ್ಮ ಮನೆಗೆ, 2 ದಿನ ಇರು, ಗೊತ್ತಾಗ್ತತೆ. 2 ದಿನ ಅಲ್ಲ, ಒಂದಿನ ಒಂದ್ ಗಂಟೆ ಇರಲ್ಲ ನೀನು, ಹಂಗೆ ಓಡತ್ತೆ. ಈ ಅಜ್ಜಿ ಸಹವಾಸ ಬೇಡ ಅಂತ. ಅಂತ ನಾನು ಹುಟ್ಟಿದಾಗಿಂದನು ನಮ್ಮ ಅಜ್ಜಿ ಜೊತೆಗೆ ಹೆಂಗಿದ್ದೀನಂತ ನನಗೆ ಗೊತ್ತು, ನಿನಗೆ ಗೊತ್ತು? ನಡಿ ಸುಮ್ಮನೆ.
ಓಹೋ, ಬಾರಿ ಬಿಡಪ್ಪ ನೀನು. ಹ್ಞೂ ನಡೀರಿ. ನಮ್ಮಮ್ಮ ಮುಸ್ರೆ ತಿಕ್ ತಿಕ್ ತಿಂದೆ ಮತ್ತೆ ನೋಡಿ ಒಳಗೆ ಕೂಗಿ ಕೂಗಿ ಹುಡ್ಕೊಂಡು ರೋಡಿಗೆ ಬರ್ತತೆ. ನಡೀರಿ, ಗಡಗಡ ಹೋಗ್ಬೇಕು ನಾನು. ಹ್ಞೂ ಬರ್ರಿ, ಹೋಗಂಬರ್ರಿ, ಸಾಕು ನೋಡಿದ್ದು.